Hi everyone, welcome back to my YouTube channel. ನೀವು ನೋಡ್ತೀರಾ Mr madanvloger. Actually ನಾನು ಇವತ್ತು ಮತ್ತೆ ಬೇಗ ಎದ್ದಿದ್ದೀನಿ.
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಟೈಮ್ ನೋಡ್ತೀರಾ ಎಷ್ಟು ಅಂತ? ಸಿ the time, ಇನ್ನು ಸೆವೆನ್ ತರ್ಟಿ. ಯಾಕೆ ಎದ್ದಿದ್ದೀನಿ ಅಂದರೆ ಆ್ಯಕ್ಚುಲಿ ಇವತ್ತು republic day. ನಮ್ಮ ಕಂಪ್ನಿಲಿ ರಿಪಬ್ಲಿಕ್ ಡೇನ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಇಷ್ಟು ಜಲ್ದಿ ಎದ್ದಿದ್ದೀವಿ. ಆಲ್ರೆಡಿ ಹೋಗಿದ್ದಾರೆ. ಆ್ಯಕ್ಚುಲಿ ನಾನೇ ಲೇಟು. ಎಲ್ಲರಿಗೂ ಟೈಮ್ ಹೇಳಿರೋದು ಸೆವೆನ್ ಓ ಕ್ಲಾಕಿಗೆ ಬನ್ನಿ ಅಂತ, ನಾನು ಸೆವೆನ್ ತರ್ಟಿ ಆಗಿಬಿಟ್ಟಿದೆ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಅಲ್ಲಿ ಆಫೀಸಿಗೆ ಹೋಗ್ಬಿಡೋಣ. ಬನ್ನಿ ಬನ್ನಿ ಬನ್ನಿ. ಸೊ ಗಾಯ್ಸ್, ನಾನು ಯಾವಾಗಲೂ ಹೇಳೋ ಥರ ಇವತ್ತು ಸಿಕ್ಕಾಪಟ್ಟೆ ಕೋಲ್ಡ್ ಇದೆ, ಸಖತ್ತು ಕೋಲ್ಡ್ ಇದೆ ಗಾಯ್ಸ್. ಇನ್ನೊಂದೇನಂದರೆ ನಾನಿವತ್ತು ಜಾಕೆಟು ಹಾಕೊಳ್ದಂಗೆ ಬಂದ್ಬಿಟ್ಟಿದ್ದೀನಿ ಗಾಯ್ಸ್. ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ಜಾಕೆಟು ಹಾಕೊಂಡಿಲ್ಲ ನಾನು. ಸಖತ್ ಕೋಲ್ಡ್ ಅನ್ಕೊಳ್ಳಿ.
ಯಾವ ಇವು ಇವೆಲ್ಲ?
ಬೆಳ್ ಬೆಳಗ್ಗೆ ಹೊತ್ತು heavy cold. So guys, reach ಆದ್ವಿ. ಇಲ್ಲಿ ನೋಡಿ, ಆಗಲೇ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ, republic day ಪ್ರಿಪ್ರೇಷನ್ ಗಾಯ್ಸ್. ನೋಡಿ ಇಲ್ಲಿ ನಮ್ಮ ಕೊಲೀಗ್ಸ್ ಎಲ್ಲ ಎಷ್ಟು ಅರ್ಲಿ ಮಾರ್ನಿಂಗ್ ಬಂದಿದ್ದಾರೆ ಹ್ಞೂ ಪ್ರಿಪ್ರೇಷನ್ ಮಾಡೋಕ್ಕೆ.
ಆಯ್ತು, ಆಮೇಲೆ
ನೋಡಿ ಹೆಂಗೆ ಪ್ರಿಪೇರ್ ಮಾಡ್ತಾ ಇದ್ದಾರೆ ಗಾಯ್ಸ್. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಸಚಿನ್ ಬ್ರೋ ಯಾವ ಥರ ರೆಡಿಯಾಗಿ ಬಂದವ್ರೆ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಇಲ್ಲಿ ನೋಡಿ ಸಚಿನ್, ಹಾಯ್ ಮಾಡ್ರಿ, ಚೆನ್ನಾಗಿ ಕಾಣಿಸ್ತಾರಂತ ಕಮೆಂಟ್ ಮಾಡಿ. ಸೊ ಗಾಯ್ಸ್, ಅಂತೂ ಫ್ಲಾಗ್ ಹಾಸ್ಟಿಂಗ್ ಆಯಿತು. ನೋಡಿ, ಫ್ಲಾಗ್ ಹಾಸ್ಟಿಂಗ್ ಆಗಿದೆ. ನಮ್ಮ ಇಂಡಿಯನ್ ಫ್ಲಾಗ್ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ನಿಮಗೆಲ್ಲ ಒಂದು ವಿಷಯ ಹೇಳಬೇಕು, ಏನು ಗೊತ್ತಾ? ಇಡೀ ವರ್ಲ್ಡಲ್ಲಿ ಎಷ್ಟೇ ಫ್ಲಾಗ್ ಇದ್ದರೂ ನಮ್ಮ ಇಂಡಿಯನ್ ಫ್ಲಾಗೇ ಸೂಪರಾಗಿ ಕಾಣೋದು. ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ ಅಲ್ವಾ? ಫ್ಲಾಗ್ ಹಾಸ್ಟಿಂಗ್ ಎಲ್ಲ ಆಯಿತು. ಈಗ ಟಿಫನ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ನಾವು ನಮ್ಮ ಕೊಲೀಗ್ಸ್ ಎಲ್ಲ. ನೋಡಿ ಇಲ್ಲಿ ನಮ್ಮ ಸಚಿನ್ ಏನು ಖುಷಿಯಾಗಿದ್ದಾರೆ ಇಲ್ಲಿ ನೋಡಿ.
No comments, no comments.
ನಮ್ಮ ಜ್ಯೋತಿ ಸೊ ಗೈಸ್ ಬನ್ನಿ ಹೋಗೋಣ ಹೋಟೆಲ್ಗೆ. ಇಲ್ಲೊಂದು ಬೈಕ್ ಹೋಗ್ತಾ ಇದೆ, ಅಲ್ಲಿ ದೂರದಲ್ಲಿ ನೋಡಿ, ಅಲ್ಲಿ ನಮ್ಮ ಸಚಿನ್ ಒಂದು ಬೈಕ್ ಹೋಗ್ತಾ ಇದೆ. ಸೊ ಹೋಟೆಲ್ಗೆ ಹೋಗಿ ನಿಮಗೆ ಅಲ್ಲಿ ತೋರಿಸ್ತೀನಿ ಹೆಂಗಿದೆ ಅಂತ. ಸೊ ಗೈಸ್ ನೋಡಿ, ಎಲ್ಲಿ ನೋಡಿದ್ರು ನಮ್ಮ ಇಂಡಿಯನ್ ಫ್ಲಾಗೆ. ಇವತ್ತು ಹೋಟೆಲಿಗೆ ಬಂದಿದ್ದೀವಿ, ಸೊ ಇಲ್ಲೂ ಇಂಡಿಯನ್ ಫ್ಲಾಗೆ. ಗೈಸ್ ಬನ್ನಿ ದೋಸೆ ತಿನ್ನೋಣ. ಸಚಿನ್ ಹೆಂಗೈತೆ ದೋಸೆ? ಹ್ಞೂ ಗೈಸ್ ಬನ್ನಿ ಮನೆಗೆ ಹೋಗೋಣ. ಆಯಿತು ಟಿಫನು. ಹೆಂಗಿತ್ತು ಟಿಫನ್? ಚೆನ್ನಾಗಿತ್ತಾ? ಹಾಂ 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 ಹೆಂಗಿತ್ತು ಲಾವಣ್ಯ? ನೀವು ಚೆನ್ನಾಗಿತ್ತಾ? ರೈಸ್ ಎಲ್ಲ ಮುಗೀತು ಟಿಫನ್ ಎಲ್ಲ, ಈಗ ಮನೆಗೆ ಹೋಗ್ತಾ ಇದ್ದೀವಿ. ಏನು ಗೊತ್ತಾ, ನಾನು ಹೋಗಿ ಆಫೀಸ್ಗೆ ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಟಿಫನ್ ಮಾಡ್ಕೊಂಡು ಮನೆಗೆ ಬಂದಾಯಿತು. ಬಟ್ ನಮ್ಮ ವೈಫು ಮತ್ತು ನಮ್ಮ ಪಾಪು ಇನ್ನೂ ಮಲಗಿದ್ದಾರೆ ಗೊತ್ತಾ? ಬಿಡಿ ಹೋಗ್ಲಿ ಪಾಪ, ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಮಲ್ಕೊಳ್ಳಿ. ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ.
A few moments later.
Friends ನೋಡಿ, ಇಲ್ಲಿ ನನ್ನ ಮಗನು ಅವರಮ್ಮನ ಎದ್ದಿದ್ದಾರೆ. ಪಾಪು ಓನ ಮಾಡ್ತಿದೆ. ಹ್ಯಾಪಿ republic day ಮಗನೇ, ಹ್ಯಾಪಿ republic day. ಎಲ್ಲಿ ಎಲ್ಲಿಗೆ ಬರ್ತಿರೋದು ನೀನು? ಹಾಂ ಎಲ್ಲಿ ಓನ ಚಿನ್ನಮ್ಮ? ಬೆಳಗ್ಗೆ ಎದ್ದಿದ ತಕ್ಷಣ ಪ್ರೋ ಆಕ್ಟಿವ್ ಆಗಿ ಆಟ ಆಡ್ತಾ ಇರ್ತಾನೆ ನನ್ನ ಮಗ. ಬಾ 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 ಬಾ. ಪೋಲಿ ಇದು. ರಮ್ಮನ್ ನೋಡ್ದು ಇಲ್ಲಿಂದ ನೋಡಿ ಇಲ್ಲಿ. ನಡಿಯ ಮಗನೇ, ಅಜ್ಜಿ ಮನೆಗೆ ಹೋಗೋಣ ನಡಿ. ನಡಿ ಅಜ್ಜಿ ಮನೆಗೆ, ಅಜ್ಜಿ ಮನೆಗೆ ಬಿಟ್ಟು ಬರ್ತೀನಿ ಬಾ ನಿನ್ನ. ನಡಿಯಕಂದ ತತ್ತ ತತ್ತ. ಆಯ್ತು ನಡಿ ಮಗನೇ ಹೋಗೋಣ. ಏಕ್ ಎಲ್ಲಿಗೆ ಬಂದಿದ್ಯಾ? ಹ್ಞೂ
ದೈವಿಕ ಅವ್ರ ಮನೆಗೆ ಬಂದವನೆ. ನೀನ್ ಎಲ್ಗೋಯ್ತಾನ ಅವನು?
ಓಯ್
ಅವ್ರ ಮನೆಗೆ
No comments, no comments.
ಬಂದೈತಿ ಇದು ಗೊಂಬೆ. ಇದು
love ಏನು ಮಾಡ್ತಿದ್ಯಾ?
ಗಲಾಟೆ ಮಾಡ್ತಾವನೆ, ಇನ್ನೇನು ಮಾಡ್ತಾನೆ?
ಸೊ ಗಾಯ್ಸ್ ಬನ್ನಿ ಗಿರಿಯಾಸ್ಗೆ ಹೋಗೋಣ. ಗಿರಿಯಾ ನಾವು ಬಂದಿದ್ದೀವಿ ಗಿರಿಯಾಸ್ಗೆ, ನಾವು ಮತ್ತು ನಮ್ಮ ವೈಫು ನಮ್ಮ ನಾದ್ನಿ. ಬನ್ನಿ ಹೋಗೋಣ ಗಿರಿಯಾಸ್. ಸೊ ಗಾಯ್ಸ್ ನಾವು ಆ್ಯಕ್ಚುಲಿ ಗಿರಿಯಾಸಿಗೆ ಬಂದಿದ್ವಿ, ನೋಡೋಣ ಅಂತ.
ನೋಡಿ ಟಿ ವಿಸ್ ಎಲ್ಲ ಹೆಂಗೆ ಹೆಂಗೆ ಜೋಡಿಸಿದ್ದಾರೆ. ಆ್ಯಕ್ಚುಲಿ ಏನೋ ಸೇಲ್ ಇತ್ತು ಅಂತ ನನ್ನ ತಮ್ಮ ಹೇಳ್ದ, ಸೊ ಹಾಗಾಗಿ ಬಂದಿದ್ದೀವಿ ಗಾಯ್ಸ್. ಬಂದಿದ್ದಕ್ಕೆ ಗಿಫ್ಟ್ ಕೊಟ್ಟಿದ್ದಾರೆ, ಗಿಫ್ಟು
मजा आया।
ಎರಡು ವಾಟರ್ ಬಾಟಲ್ ಕೊಟ್ಟಿದ್ದಾರೆ ಗಿಫ್ಟು. ಪೂಜಾ, ಗಿಫ್ಟ್ ಇಷ್ಟ ಆಯಿತಾ? ಚೆನ್ನಾಗಿದೆಯಾ?
ಕಲರ್ ಇಷ್ಟ ಆಯ್ತು.
ತಗೋ, ನನ್ನ ಕಲರ್ ಹೋಗ್ಲಿ, ಬೇಡವಾ? ಗಾಯ್ಸ್, ನಿಮಗೆ ಹೆಂಗೆ ಹೇಳಿ, ಗಿಫ್ಟ್ ಚೆನ್ನಾಗಿದೆಯಾ? ಹೋಗೋಣ ಮನೆಗೆ, ಮನೆಗೆ ಹೋಗೋಣ. ಹ್ಞೂ, ಗಿಫ್ಟ್ ಚೆನ್ನಾಗಿದೆಯಾ?
ಪಾಪು ಕಾಯ್ತಿರ್ತಾನೆ, ಬಾರಪ್ಪ ನೀನು.
ಗೈಸ್, ಏನು ಗೊತ್ತಾ, ನಾವು ಗಿರಿಯಾಸಿಂದ ಬರ್ತಾ ಇದ್ವಾ, ಇಲ್ಲೇ ಪಕ್ಕದಲ್ಲಿ ಸೇಲ್ ಹಾಕಿದ್ರು. ನಮ್ಮನೆಯವ್ರು ನಿಲ್ಲಿಸಿ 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 ಸೇಲ್ಗೆ ಹೋಗಿ ಬರೋಣ ಸೇಲ್ಗೆ ಹೋಗಿ ಬರೋಣ ಅಂದರು. ನೋಡಿ ಹೋಗ್ತಾ ಇದ್ದಾರೆ ಸೇಲಿಗೆ. ಬನ್ನಿ ನಾವು ಹೋಗೋಣ, ಇನ್ನೇನು ಮಾಡೋಕ್ಕಾಗತ್ತೆ.
ಅಷ್ಟೇ.
ಪೂಜಾ, ಏನು ತಗೊಂಡೆ ಸೇಲಲ್ಲಿ? ಪಾಪುಗ?
ಹ್ಞೂ, ಇಲ್ಲ, ನನಗೆ.
ನಂಗಾಗಲ್ಲ ಬಿಡು, ಪಾಪುಗೆ.
ಬರೀ ಇಂಥದೆಯಾ?
ನಿಮ್ಗ?
ಇದು ನೋಡು.
ಹ್ಞೂ, ಚೆನ್ನಾಗಿದೆ.
ನಿಂಗೆ ಹೆಣ್ಣು ಪಾಪ ಹೋಗಿರ್ ಕೊಡಿಸ್ಬೋದಿತ್ತಾ?
ದೈವಿಕಿಗೆ ಹಾಕೋಣ ಬಿಡು.
ನೋಡಿರು.
ಗಾಯ್ಸ್, ಅಲ್ಲಿಂದ ಬಂದ್ವಿ, ಇಲ್ಲಿ ಪಾನಿಪುರಿ ತಿನ್ನೋಕ್ಕೆ ನಿಲ್ಸ್ಕೊಂಡಿದ್ದೀನಿ ನೋಡಿ. ಪಾನಿಪುರಿ, ಬನ್ನಿ ನೀವು ಪಾನಿಪುರಿ ತಿನ್ನೋಣ.
ಹಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಮತ್ತೆ ಈ ಕಡೆ.
Thank you. ಏನು ಗೊತ್ತಾ, ಆ್ಯಕ್ಚುಲಿ ನಾವು ಹೋಗಿದ್ದು ಗಿರಿಯಾಸ್ಗೆ, ಬಟ್ ಸುತ್ಕ ಬಂದಿದ್ದು ಎರಡು ಮೂರು ಪ್ಲೇಸ್ಗೆ. ಹಾಂ, ನೀವೇ ನೋಡಿದ್ರಲ್ಲ ಎಲ್ಲೆಲ್ಲಿ ಹೋಗಿದ್ವಿ ಅಂತ. ಫಸ್ಟು ಗಿರಿಯಾಸು, ಆಮೇಲೆ ಸೇಲ್ಸು, ಆಮೇಲೆ ಪಾನಿಪುರಿ ಅಂಗಡಿ. ಇದಾದಮೇಲೆ ಈಗ ಬಂದಿದ್ದೀನಿ. ಏನು ಮಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಏನಿಲ್ಲ, ಕಾರು ಸ್ವಲ್ಪ ಹೀಟ್ ಹೀಟ್ ಜಾಸ್ತಿ ಆಗಿತ್ತು, ಬಿಸಿಲು ಜಾಸ್ತಿ, ಅದಕ್ಕೆ ಸ್ವಲ್ಪ ಟಾರ್ಪಲ್ ಹಾಕ್ತಾ ಇದ್ದೀನಿ ಕಾರ್ಗೆ. ನೋಡಿ.
A few moments later.
Daivik, ಏನು ಮಾಡ್ತಿದ್ಯಾ? ನಿನ್ನ ಫ್ರೆಂಡ್ಸ್ ಜೊತೆ ಆಟ ಆಡ್ತಿದ್ಯಾ? ದೈವಿಕ್ ಪಾಪು ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾನೆ ಅವ್ರ ಫ್ರೆಂಡ್ಸ್ ಜೊತೆ. ನೋಡಿ ಇಲ್ಲಿ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಅವನ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟಿದ್ದಾರೆ ಆಟ ಆಡಿಸೋಕ್ಕೆ. ಸೊ ಗೈಸ್, ನಾನು ಇವಾಗ ಎಲ್ಲಿಗೆ ಬಂದಿದ್ದೀನಿ ಅಂದರೆ ನಮ್ಮ ಡ್ಯಾಡಿ ಮನೆ ಹತ್ರ ಬಂದಿದ್ದೀನಿ. ಡ್ಯಾಡಿ, ಇವತ್ತು ಯಾವ್ದು ಗೆಲ್ಲುತ್ತೆ? ಆರ್ ಸಿ ಬಿ ಗೆಲ್ಲುತ್ತಾ, ಮುಂಬೈ ಗೆಲ್ಲುತ್ತಾ? ಹಾಂ, ಸೋಲ್ತಾರ? ಏಕೆ? ಈಗ ಜಾಸ್ತಿ ಹೊಡೆದಿಲ್ವಾ? ಸ್ಕೋರ್ ಜಾಸ್ತಿ ಇಲ್ವಾ? ಹ್ಞೂ ಹೇಳಿ.
No comments, no comments.
ನಮ್ಮ ಡ್ಯಾಡಿಗೆ ಗೊತ್ತಾಗ್ತಾಯಿಲ್ಲ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ. ಕನ್ಫರ್ಮ್ ಆರ್ ಸಿ ಬಿ ಸೋಲೋದು ಇಲ್ಲ, ಆರ್ ಸಿ ಬಿ ಗೆಲ್ತಾರೆ ಇವತ್ತು ಈ ಮ್ಯಾಚಲ್ಲಿ. ಹ್ಞೂ ಎಲ್ಲ ಹಳೆ ಮ್ಯಾಚೆಲ್ಲ ನೋಡ್ತಾರೆ ನಮ್ಮ ಡ್ಯಾಡಿ. ಗೈಸ್, ಈ ವ್ಲಾಗ್ನ ಇಲ್ಲೇ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ I hope ನಿಮಗೆ ಈ ವ್ಲಾಗ್ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ನಾಳೆ ಮತ್ತೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.